ಇಂದು ನಾಡಿನಾದ್ಯಂತ ಕೆಂಪೇಗೌಡ ಜಯಂತಿ ಹಿನ್ನೆಲೆ ಜಯಂತಿ ಆಚರಣೆಗೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸಕಲ ಸಿದ್ಧತೆ ನಡೆದಿದೆ. ಬೃಹತ್ ಕೆಂಪೇಗೌಡ ಪ್ರತಿಮೆಗೆ ವಿಶೇಷ ಹೂವಿನ ಅಲಂಕಾರ ಕೂಡ ಆಗಿದೆ. ಕೆಂಪೇಗೌಡ ಪ್ರತಿಮೆಗೆ ಪೂಜೆ ಪುನಸ್ಕಾರಕ್ಕೆ ಸಿದ್ಧತೆ ಕೂಡ ಗೊಂಡಿದೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಕೆಂಪೇಗೌಡ ಜಯಂತ್ಯೋತ್ಸವ ಹಿನ್ನೆಲೆ ಏರ್ಪೋರ್ಟ್ಗೆ ಆಗಮಿಸಿದ ಆದಿಚುಂಚನಗಿರಿ ಮಠಾಧಿಪತಿ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಮತ್ತು DCM DK Shivakumar ಕೆಂಪೇಗೌಡರ ನೂರ ಎಂಟು ಅಡಿ ಎತ್ತರದ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಲಿರುವ ಗಣ್ಯರು ಸ್ವಾಮೀಜಿ ಮತ್ತು ಡಿಕೆ ಶಿವಕುಮಾರ್ಗೆ ವಾದ್ಯಗಳೊಂದಿಗೆ ಭವ್ಯ ಸ್ವಾಗತ ನಡೆದಿದೆ. ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿದ DCM DK Shivakumar, ಸಚಿವರಾದ ಕೃಷ್ಣ ಬೈರೇಗೌಡ ಮತ್ತು ಕೆಎಚ್ ಮುನಿಯಪ್ಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ.
ಪ್ರತಿ ವರ್ಷವೂ ಬೆಳಗ್ಗೆ ಇಲ್ಲಿ ಆ, ಮಾಲಾರ್ಪಣೆ ಮಾಡೋಂಥ ಒಂದು ಪದ್ಧತಿ ಪ್ರಾರಂಭ ಮಾಡಿದ್ದೇವೆ. ಈ ಜಿಲ್ಲಾ ಮಂತ್ರಿ, ರೆವಿನ್ಯೂ ಮಂತ್ರಿ ಮತ್ತು ಯಾರೇ ಜವಾಬ್ದಾರಿ ಬೆಂಗಳೂರು ಮಂತ್ರಿ ಮತ್ತು ಏರ್ಪೋರ್ಟ್ ಅವರು ಎಲ್ಲ ಇದು ನೆರವೇರಿಸಬೇಕು. ಮುಂದಕ್ಕೆ ಏರ್ಪೋರ್ಟ್ ಮತ್ತು ಪ್ಲಾನಿಂಗ್ ಅಥಾರಿಟಿ ಇಬ್ಬರು ಸೇರಿ ಮತ್ತು ಜಿಲ್ಲಾಡಳಿತ ಮೂರು ಜನ ಸೇರಿ ಇಲ್ಲಿ ಬಂದು ಗೌರವದಿಂದ ಮಾಲಾರ್ಪಣೆ ಬೆಳಗ್ಗೆ ಮಾಡಿ ಮಿಕ್ಕಿದ್ದ ಜಯಂತಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ.
ನಾಡಪ್ರಭು ಬೆಂಗಳೂರಿನ ಸಂಸ್ಥಾಪಕರಾಗಿರ್ತಕ್ಕಂಥ ಕೆಂಪೇಗೌಡರವರ ಐದುನೂರ ಹದಿನಾರನೇ ಜಯಂತ್ಯುತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥ ಪವಿತ್ರ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಶುಭಾಶಯಗಳನ್ನ ಕೋರ್ತೇವೆ. ನಾಡನ್ನು ಆಡ್ತಕ್ಕಂಥ ದೊರೆಗೆ ಏನೆಲ್ಲ ವಿಷನ್ಸ್ ಇರಬೇಕು, ದರ್ಶನಗಳಿರಬೇಕು ಅಂತಕ್ಕಂಥದ್ದನ್ನು ಕೆಂಪೇಗೌಡರನ್ನು ನೋಡಿ ಕಲಿಬೇಕು. ಇಂದು ಮಾದರಿಗಳ, ರೋಲ್ ಮಾಡೆಲ್ಸ್ಗಳ ಕೊರತೆ ಎದ್ದು ಕಾಣಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಂಪೇಗೌಡರವರನ್ನು ಹೆಚ್ಚು ಹೆಚ್ಚು ಪ್ರಚಲಿತಕ್ಕೆ ತರ್ತಕ್ಕಂತಹದ್ದು ನಮ್ಮ ಯುವ ಸಮುದಾಯಕ್ಕೆ ಶಕ್ತಿ ಬರ್ತಕ್ಕಂಥ ಕಾರ್ಯ. ಅದರ ಅಂಗವಾಗಿ ರಾಜ್ಯ ಸರ್ಕಾರ ಮನ ಮಾಡಿ ಅದನ್ನು ಕರ್ನಾಟಕ ಘನ ಸರ್ಕಾರದ ಜಯಂತ್ಯುತ್ಸವನ್ನಾಗಿ ಆಚರಿಸ್ತಾ ಇರ್ತಕ್ಕಂಥ ಸಂತೋಷ ಕೊಟ್ಟಿದೆ. ಕೆಂಪೇಗೌಡರ ಆದರ್ಶಗಳನ್ನು ನಮ್ಮ ನಾಡಿನ ಯುವಕರು ಅನುಸರಿಸಿ ಕೆಂಪೇಗೌಡರಾಗಿ ಧೀರೋದಾತ್ತರಾಗಿ ನಾಡನ್ನು ಕಟ್ಟುವ ಕಾರ್ಯವನ್ನು ಮಾಡಲಿ ಅಂತ ನಾನು ಹಾರೈಸ್ತೇನೆ.